ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ನಮಗೆ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಕಳಿಸಿಕೊಡಿ. ನಾವೇ ನಿಮಗೆ ಕರೆ ಮಾಡಿಬಿಟ್ಟು ವಾಹನದ ಡೀಟೇಲ್ಸ್ ತಗೊಂಡು ವೀಡಿಯೋನ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತೀವಿ.
ಹಲೋ.
ಅಣ್ಣ ನಮಸ್ತೆ, ಅದು ಒಂದು ಇಂಟ್ರಾ ಗಾಡಿ ಕಳಿಸ್ಕೊಡ್ತಾರ ಅಣ್ಣ?
ಹೌದಣ್ಣ.
ಮಾಡಲ್ ಎಷ್ಟು ಅಣ್ಣ ಗಾಡಿ ಅದು?
21.
ಅದು V10 ಅಣ್ಣ, V20 ಅಣ್ಣ?
V30 ಅದು.
V30, 2021. Owner ಎಷ್ಟಾದ್ರೆ ಅಣ್ಣ ಗಾಡಿಗೆ?
Owner first.
ತಗೊಂಡವರು ಸೆಕೆಂಡ್ ಓನರ್ ಆಗ್ತಾರಣ್ಣ?
ಹ್ಞೂ.
ಓಕೆ ಅಣ್ಣ, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಣ್ಣ?
ಎಲ್ಲ ರನ್ನಿಂಗ್.
ಓಕೆ ಅಣ್ಣ, ಗಾಡಿ ರನ್ನಿಂಗ್ ಆಗಿದೆ?
ಹಾಂ.
ರನ್ನಿಂಗ್ ಆಗಿರುತ್ತೆ ಗಾಡಿ?
ಗಾಡಿ 1 ಲಕ್ಷ ಚಿಲ್ಲರೆ ರನ್ನಿಂಗ್ ಆಗೈತೆ.
1 ಲಕ್ಷ ಚಿಲ್ಲರೆ ಆಗಿದೆಯಾ? ಇದು ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಣ್ಣ?
ಹ್ಞೂ. ಎಲ್ಲ ರನ್ನಿಂಗ್ ಇದೆ.
ಟೈರ್ ಎಷ್ಟು ಪರ್ಸೆಂಟ್ ಇದೆ ಅಣ್ಣ? ನಾಲ್ಕು
ಅದಾವಣ್ಣ.
ಟೈರು
60-70% ಅದಾವಣ್ಣ.
60-70% ಇದೆ ಅಣ್ಣ.
ಹ್ಞೂ.
ಓಕೆ ಅಣ್ಣ, ಇದು ಗಾಡಿ ಎಲ್ಲ ತಗಲ್ಬಿಟ್ಟು ಡೆಂಟು ಕ್ರ್ಯಾಸಸ್ ಈ ಥರ ಏನಿಲ್ಲ?
ಏನಿಲ್ಲ, ಏನಿಲ್ಲ.
ಓಕೆ, ಇದು ಗಾಡಿ ಮೇಲೆ ಲೋನ್ ಏನಾದರೂ ಇದೆ ಅಣ್ಣ ಗಾಡಿ ಮೇಲೆ?
ಹಾಂ. ಗಾಡಿ ಮೇಲೆ ಲೋನ್
ಹಾಂ.
ಏನಿಲ್ಲ ಅಣ್ಣ, ಎಲ್ಲ ಕ್ಲಿಯರ್ ಇದೆ.
ಆನ್ ಕ್ಯಾಶಲ್ಲಿ ಇರೋದು ಗಾಡಿ?
ಹ್ಞೂ, ಇತ್ತೆ NOC ಐತಿ ಎಲ್ಲ. ಲೋನ್ ಇತ್ತೆ ಎಲ್ಲ ಕ್ಲಿಯರ್ ಆಗಿದೆ.
ಗಾಡಿ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ರಣ್ಣ?
ಹ್ಞೂ, ಹೇಳಿ ಸರ್, ನಾನು ಹೆಂಗೈತಿ ಹಂಗೈತಿ.
ಓಕೆ ಅಣ್ಣ, ಇದು ಎಲ್ಲಿ ಬರ್ತಾನೆ ಲೊಕೇಶನ್ ಅದು ಗಾಡಿ?
ಹ್ಞೂ. ಹುಬ್ಳಿ.
ಓಕೆ ಅಣ್ಣ, ಏನು ಹೇಳ್ತೀರಣ್ಣ ಗಾಡಿ ರೇಟು?
580 ಹೇಳಾಕ್ತೇನೆ ನಾನು, ಹೆಚ್ಚು ಕಡಿಮೆ.
5
50.
550, 550.
550.
5,80,000 ಹೇಳ್ತೀರಣ್ಣ?
ಹಾಂ ಹಾಂ.
ಲೋನ್ ಆಪ್ಷನ್ ಏನಾದ್ರು ಇದೆಯಣ್ಣ?
ಲೋನ್ ಆಪ್ಷನ್ ಹಾಂ ಇದೆ ಅಣ್ಣ.
ಲೋನ್ ಆಪ್ಷನ್ ಮಾಡಿಸ್ಕೊಡ್ತೀರಾ?
ಹಾಂ, ಮಾಡಿಕೊಡಿ.
ಈಗ ಆನ್ ಕ್ಯಾಶ್ ಆದರೆ 5,80,000 ಹೇಳ್ತಾರೆ, ಒಂದು ಫೈನಲ್ ಎಷ್ಟು ಕೊಡ್ತೀರಣ್ಣ?
ಒಂದು 5.60 ಮಟ್ಟ ಆಗ್ತೈತೆ.
5.60, 5,60,000ಕ್ಕೆ ಆಗುತ್ತಾ ಲಾಸ್ಟು?
ಹ್ಞೂ ಹ್ಞೂ.
ಓಕೆ ಅಣ್ಣ, ಅಪ್ಡೇಟ್ ಮಾಡ್ತೀವಣ್ಣ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೆಸಿಬ್ ಮಾಡಿ ಗಾಡಿ ಕೊಡಿ ಅಣ್ಣ.